ನಮಸ್ಕಾರ, welcome to Vastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ ಈ ವಾರ ನೋಡಿ, Nov 2ರಿಂದ Nov 9ನೇ ತಾರೀಕು ತನಕ ಈ ವಾರದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ್ಯಾವ ಫಲಗಳಿದೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಮಗೆ ಯಾವ ಯಾವ ಗ್ರಹ ಯಾವ ಯಾವ ಪರಿಸರ ಅಥವಾ ರಾಶಿಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರು ಉಚ್ಚ ಸ್ಥಾನ ಕರ್ಕಾಟಕ ರಾಶಿಯಲ್ಲಿಯೂ, ಕೇತುವು ಸಿಂಹ ರಾಶಿಯಲ್ಲಿಯೂ, ಮತ್ತೆ ನಮಗೆ ತುಲಾ ರಾಶಿಯಲ್ಲಿ ರವಿ ಮತ್ತೆ ಶುಕ್ರ ಯುತಿಯಾಗಿದೆ, ಕಂಜಕ್ಷನ್ ಆಗಿದೆ. ರವಿಗೆ ಇಲ್ಲಿ ಬಲ ಕಡಿಮೆ, ಶುಕ್ರನಿಗೆ ಇಲ್ಲಿ ಬಲ ಚೆನ್ನಾಗಿದೆ. ಯಾಕೆಂದ್ರೆ ಸ್ವಸ್ಥಾನ, ಸ್ವಂತ ಪರಿಸರ ಆಯಿತು. ರವಿಗೆ ಇಲ್ಲಿ ಅನ್ಕಂಫರ್ಟಬಲ್ ಆಗುತ್ತೆ. ನಂತರ ನಮಗೆ ತಗೊಂಡಾಗ ಮಂಗಳ ಸ್ವಸ್ಥಾನ, ಮಂಗಳ ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿ ಬಲವಾಗಿದೆ. ಬುಧಂಗೆ ಅಲ್ಲಿ ಸಮಾಧಾನಕರವಾಗಿ ಇರಲ್ಲ. ನೋಡಿ, ಈಗ ಬುಧ ಮತ್ತು ರವಿ ಇವೆರಡು ಈ ವಾರದಲ್ಲಿ ಪೂರ್ಣ ಫಲ ಕೊಡೋದ್ರಲ್ಲಿ ವಿಫಲ ಆಗುತ್ತೆ ಅಥವಾ ಫಲ ಕಡಿಮೆ ಕೊಡುತ್ತೆ ಅಂತ. ಇದಕ್ಕೂ ಮುಂಚೆ ನಾವು ದ್ವಾದಶ ರಾಶಿಗಳ ಫಲಗಳ ತಿಳ್ಕೊಳ್ಳೋ ಮುಂಚೆ ನಾವಿವಾಗ ಮುಹೂರ್ತ ಭಾಗ ತಿಳ್ಕೊಳ್ಳೋಣ. ನೋಡಿ, ನಮಗೆ ಈಗ ಸೋಮವಾರ Nov 3 ತ್ರಯೋದಶಿ ಬರುತ್ತೆ, ಉತ್ತರ ಭಾದ್ರ ನಕ್ಷತ್ರ ಬರುತ್ತೆ. ಇದಕ್ಕೆ ಯಾವ್ಯಾವ ನಕ್ಷತ್ರದವರಿಗೆ ಶುಭ ಕಾರ್ಯಗಳು ಮಾಡ್ಕೋಬಹುದು? ಭರಣಿ, ರೋಹಿಣಿ, ಆರಿದ್ರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಪೂರ್ವ ಭಾದ್ರ, ರೇವತಿ ಈ ನಕ್ಷತ್ರದವರು ಶುಭ ಕಾರ್ಯಗಳು ಮಾಡ್ಕೋಬಹುದು. ನಂತರ ನಮಗೆ ಸಿಗೋದು ಆರಿದ್ರ ನಕ್ಷತ್ರ Nov 9ನೇ ತಾರೀಕು, ಪಂಚಮಿ ಭಾನುವಾರ. ಅಂದ್ರೆ ಮುಂದಿನ ಭಾನುವಾರ ಏನು ಬರುತ್ತೆ Nov 9ಕ್ಕೆ ಆರಿದ್ರ ನಕ್ಷತ್ರ ಬರುತ್ತೆ. ಯಾರ್ಯಾರು ಶುಭ ಕಾರ್ಯ ಯಾವ್ಯಾವ ನಕ್ಷತ್ರದವ್ರು ಮಾಡ್ಕೋಬಹುದು ಅಂದ್ರೆ ಭರಣಿ, ರೋಹಿಣಿ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಧನಿಷ್ಠ, ಪೂರ್ವ ಭಾದ್ರ, ರೇವತಿ ಈ ನಕ್ಷತ್ರದವರು ಅವತ್ತಿನ ಶುಭ ಕಾರ್ಯಗಳು ಮಾಡ್ಕೋಬಹುದು. ಸೊ ಈಗ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಧನುರ್ರಾಶಿ ನೋಡಿ, ಧನುರ್ರಾಶಿಯವರಿಗೆ 4 ಮತ್ತು ಪಂಚಮ ಸ್ಥಾನದಲ್ಲಿ ಚಂದ್ರ ಸಂಚಾರ. ನಾಲ್ಕನೇ ಮನೆ ಸಂಚಾರ ಮಾಡ್ತಾ ಇದ್ದಾಗ ಅಥವಾ ಐದನೇ ಮನೆ ಸಂಚಾರ ಮಾಡ್ತಾ ಇದ್ದಾಗ ಮೊದಲನೇ 3 ದಿವಸ ಗುರು ದೃಷ್ಟಿಯನ್ನು ಬಿತ್ತು ಚಂದ್ರನ ಮೇಲೆ, ಸ್ವಲ್ಪ ಬ್ಯಾಲೆನ್ಸ್ ಮಾಡುತ್ತೆ. ವಾರಾಂತ್ಯದಲ್ಲಿ ಗುರು ದೃಷ್ಟಿನೂ ಇರಲ್ಲ, ಸೊ ಶುಕ್ರನ ದೃಷ್ಟಿ ಇರುತ್ತೆ. ಹಣಕಾಸು ಹೆಚ್ಚಿಗೆ ಖರ್ಚಾಗೋ ಚಾನ್ಸ್ ಇರುತ್ತೆ ಮಕ್ಕಳ ವಿಷಯದಲ್ಲಿ. ಯಾಕಂದ್ರೆ ಐದನೇ ಮನೇಲಿ ಚಂದ್ರ ಇರುತ್ತೆ, ಶುಕ್ರನ ದೃಷ್ಟಿ ಬೀಳ್ತಿರೋದ್ರಿಂದ ಮಕ್ಕಳಿಗೆ ಗೋಸ್ಕರ ಖರ್ಚಾಗುವಂಥ ಚಾನ್ಸ್ ಹೆಚ್ಚಾಗಿರುತ್ತೆ. ರಾಶಿಯಲ್ಲಿ 4 ಮತ್ತು ಪಂಚಮ ಸ್ಥಾನದಲ್ಲಿ ಚಂದ್ರ ಸಂಚಾರ. ನಾಲ್ಕನೇ ಮನೆ ಮೇಲೆ ಸಂಚಾರ ಮಾಡ್ತಾ ಇದ್ದಾಗೂ ಚಂದ್ರ ಒತ್ತಡದಲ್ಲಿ ಇದ್ರೂ ಕೂಡ ಗುರು ದೃಷ್ಟಿ ಬಿದ್ದಿರೋದ್ರಿಂದ ಬ್ಯಾಲೆನ್ಸ್ ಆಗುತ್ತೆ ಮೊದಲ 3-4 ದಿವಸ. ವಾರಾಂತ್ಯದಲ್ಲಿ ಶುಕ್ರನ ದೃಷ್ಟಿ ಬೀಳುತ್ತೆ, 11ನೇ ಮನೆಯ ದೃಷ್ಟಿ. ಸೊ ಮಕ್ಕಳಿಂದ ಲಾಭನೂ ಇದೆ, ಹಾಗೆ ಮಕ್ಕಳಿಗಾಗಿ ಖರ್ಚು ಇದೆ. ಸೊ ಇದನ್ನು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೋಬೇಕಾಗುತ್ತೆ. ನಂತರ ನೋಡಿ, ನಿಮಗೆ ಭಾಗ್ಯಾಧಿಪ ರವಿ 11ರಲ್ಲಿ ಸ್ಥಿತನಾಗಿರೋದ್ರಿಂದ ನಿಮಗೆ ಏನಾದರೂ ಒಂದು ಮೇಲ್ ಹೈಯರ್ ಅಥಾರಿಟಿಯಿಂದ ಲಾಭ ಇದೆ, ಮೇಲಧಿಕಾರಿಗಳಿಂದ ನಿಮಗೆ ಮೆಚ್ಚುಗೆ ಸಿಗುತ್ತೆ. ಬಟ್ ಏನಂದರೆ ಸ್ವಲ್ಪ ನೀಚನೂ ಆಗೋದ್ರಿಂದ ಅದೇ ಜಾಗದಲ್ಲಿ ನಾವು ಶುಕ್ರನ ಜೊತೆ ಎನಿಮಿ ಜೊತೆನೂ ಕೂತಿರೋದ್ರಿಂದ ಸ್ವಲ್ಪ ನಿಮಗೆ ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಗಂಡಾದರೆ ಹೆಣ್ಣಿಗೆ, ಹೆಣ್ಣಾದರೆ ಗಂಡಿಗೆ ವಿರೋಧ ಅಥವಾ ಒತ್ತಡಗಳು ಬರ್ಬೋದು. ಬಟ್ ಆದರೂ ಕೂಡ ಶುಕ್ರ 11ನೇ ಮನೆಯಲ್ಲಿರೋದ್ರಿಂದ ನಿಮಗೆ ಲಾಭದಾಯಕವಾಗಿಯೇ ಇರುತ್ತೆ. ಧನುರಾಶಿಯವರಿಗೆ 6ನೇ ಮನೆ ಅಧಿಪತಿನೂ ಶುಕ್ರನೇ ಆಗಿರೋದ್ರಿಂದ ಸರ್ವಿಸ್ ಸೆಕ್ಟರಲ್ಲಿ ಲಾಭದಾಯಕವಾಗಿಯೇ ಇರುತ್ತೆ. ಸೊ ನೆಕ್ಸ್ಟ್ 12ನೇ ಮನೆ ಕುಜ, ಪತಿ ಪತ್ನಿಯಲ್ಲಿ ಭಿನ್ನಾಭಿಪ್ರಾಯ.
ಬುಧನು 12ರಲ್ಲಿದೆ. ಮನೆಗೋಸ್ಕರ, ಫ್ಯಾಮಿಲಿಗೋಸ್ಕರ ಹೈ ಎಕ್ಸ್ಟ್ರಾ ಖರ್ಚಾಗುತ್ತೆ. ಅಥವಾ ಬಿಸ್ನೆಸ್ ಮಾಡ್ತಾ ಇದ್ರೆ ಹೂಡಿಕೆ ಜಾಸ್ತಿ ಆಗುತ್ತೆ. ಹಣಕಾಸು ಈ ವಾರದಲ್ಲಿ ಬುಧನಿಂದ ಎಕ್ಸ್ಟ್ರಾ ಜಾಸ್ತಿ ಖರ್ಚಾಗ್ತಾ ಇದೆ. ಸೊ ನಿಮ್ಮ ಸೋದರ ಮಾವನ ಕರೆದು ಸಿಹಿ ತಿಂಡಿ ಕೊಡಿ, ಇಲ್ಲ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಪ್ಲಾನಿಂಗ್ ಚೆನ್ನಾಗಿರ್ಬೇಕು. ಬುಧ ಯಾವಾಗ 12ರಲ್ಲಿರುತ್ತೋ ನಿಮ್ಮ ಪ್ಲಾನಿಂಗು ಸರಿಗಿಲ್ಲದೆ ಹೆಚ್ಚು ದುಡ್ಡು ಕೊಡಂಗೆ ಅಥವಾ ಖರ್ಚಾಗಂಗೆ ಆಗ್ಬಿಡುತ್ತೆ. ಹಾಗಾಗಿ ಬುಧ ಪರಿಹಾರ ಅಗತ್ಯ. ಓವರ್ ಆಲ್ ತಗೊಂಡ್ರೆ ಧನುರಾಶಿಯ ಮಿಶ್ರ ಫಲ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ಮಕರ ರಾಶಿ ನೋಡಿ, ಮಕರ ರಾಶಿಯಲ್ಲಿ ಚಂದ್ರ ಮೂರನೇ ಮನೆ ಮತ್ತು ನಾಲ್ಕನೇ ಮನೆ ಸಂಚಾರ. ಮೂರನೇ ಮನೆ ಸಂಚಾರ ಮಾಡ್ತಾ ಇದ್ದಾಗ ಗುರು ದೃಷ್ಟಿ ಬಿದ್ದಿದೆ. ಹೊಸ ಉತ್ಸಾಹ, ಉಲ್ಲಾಸ, ನಿಮ್ಗೆ ಆಪರ್ಚುನಿಟಿ ಚೆನ್ನಾಗಿ ಸಿಕ್ಬಿಡುತ್ತೆ. ಸಪ್ತಮಾಧಿಪತಿನೂ ಆಗ್ತಾನೆ. ಸೊ ಪತಿ ಅಥವಾ ಪತ್ನಿಯಿಂದ ಲಾಭನೂ ಚೆನ್ನಾಗಿದೆ. ವ್ಯಾಪಾರ ವ್ಯವಹಾರದಲ್ಲಿ ಏಳಿಗೆನೂ ಚೆನ್ನಾಗಿದೆ ಚಂದ್ರನಿಂದ. ವಾರಾಂತ್ಯದಲ್ಲಿ ಸ್ವಲ್ಪ ಒತ್ತಡಗಳು, ಖರ್ಚುಗಳು ಬರುವಂಥ ಚಾನ್ಸಸ್ ಇರುತ್ತೆ. ಮಕರ ರಾಶಿಯವರು ನೋಡಿ, ಎಂಟನೇ ಮನೆ ಕೇತು, ಎರಡನೇ ಮನೆ ರಾಹು. ಸೊ ಕುಟುಂಬದಲ್ಲಿ ದುಡ್ಡು ಕಾಸು ಉಳಿಸೋದು ಕಷ್ಟ ಆಗ್ತಾ ಇರುತ್ತೆ. ನಂತರ ಮಕರ ರಾಶಿಯವರಿಗೆ 7, 8, 9, 10. ಮಕರ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಶುಕ್ರ ಸ್ವಸ್ಥಾನ, ರವಿನೂ ಜೊತೆಲಿದೆ. ಸೊ ಕರ್ಮಸ್ಥಾನದಲ್ಲಿ ರವಿಯಿಂದ ಲಾಭ ಇದೆ. ಹತ್ತನೇ ಮನೆ ಶುಕ್ರ ನಿಮಗೆ ಅಂತ ಅಂದ್ರೆ ಸ್ಥಾನ ಬದಲಾವಣೆ ಆಗೋ ಚಾನ್ಸಸ್ಸು, ಕೂತ್ಕೊಂಡಿರೋ ಜಾಗ ಬದಲಾವಣೆ ಆಗ್ಬೋದು. ಕೆಲಸ ಕಾರ್ಯಗಳಲ್ಲಿ ಏನಾದರೂ ಬದಲಾವಣೆ, ಇಲ್ಲಾಂದ್ರೆ ಪ್ರವಾಸಗಳು ಶುಕ್ರನಿಂದ ಬಂದ್ಬಿಡುತ್ತೆ. ಶುಕ್ರ ಕೂಡ ನಿಮಗೆ ಪಂಚಮಾಧಿಪತಿ ಆಗ್ತಾನೆ. ಹಾಗಾಗಿ ಮಕ್ಕಳ ವಿಚಾರದಲ್ಲಿನೂ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಸಣ್ಣ ಪುಟ್ಟ ಏಟು ಬೀಳುವಂಥ ಚಾನ್ಸಸ್ ಇರುತ್ತೆ. ಮಕರ ರಾಶಿಯವರಿಗೆ ಲಾಭ ಏನು ಅಂತಂದ್ರೆ, ನಾಲ್ಕನೇ ಮನೆ ಅಧಿಪತಿಯಾದಂಥ ಕುಜ 11ರಲ್ಲಿದೆ. ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಪರಾಕ್ರಮ ಧೈರ್ಯಗಳಿಂದ ಲಾಭ. ಬುಧಾನು 11ರಲ್ಲಿದೆ. ಸೊ ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಅತಿಯಾಗಿ ಲಾಭ ಕೊಡುತ್ತೆ. ಆರನೇ ಮನೆ ಅಧಿಪತಿ ಮತ್ತೆ ನಿಮಗೆ ಭಾಗ್ಯಾಧಿಪತಿ ಆಗ್ತಾನೆ. ಬುಧ ಮತ್ತು ಕುಜನಿಂದ ಒಳ್ಳೆ ಲಾಭ ಅಪೇಕ್ಷೆ ಪಡ್ಬೋದು. ಮಕರ ರಾಶಿಯವರು ತಗೊಂಡ್ರೆ, ಒಟ್ಟಾರೆ ತಗೊಂಡ್ರೆ ತುಂಬಾ ಚೆನ್ನಾಗಿದೆ ಈ ವಾರ ಅಂತಲೇ ಹೇಳ್ಬೋದು. ಒಳ್ಳೆದಾಗಲಿ. ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ ಎರಡನೇ ಮನೆ ಮೂರನೇ ಮನೆಯಲ್ಲಿ ಚಂದ್ರ ಸಂಚಾರ. ಎರಡನೇ ಮನೆಯಲ್ಲಿ ಅಂದ್ರೆ ವಾರದ ಮೊದಲನೇ 3 ದಿವಸ ಸ್ವಲ್ಪ ಒತ್ತಡಗಳಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಒತ್ತಡಗಳಿರುತ್ತೆ. ವಾರಾಂತ್ಯದಲ್ಲಿ ಚೆನ್ನಾಗಿದೆ, ಯೋಚನೆ ಇಲ್ಲ. ಚಂದ್ರನಿಂದ ಮಿಶ್ರ ಫಲ ಯಾವಾಗ ಈ ವಾರದಲ್ಲಿ. ಕುಂಭರಾಶಿಯವರಿಗೆ ಮತ್ತೇನಾಗುತ್ತೆ, ಭಾಗ್ಯದಲ್ಲಿ ಶುಕ್ರ ಮತ್ತೆ ರವಿ ಯುತಿ. ಒಂಬತ್ತನೇ ಮನೆಯಲ್ಲಿ ರವಿ ನ್ಯೂಟ್ರಲ್ ರಿಸಲ್ಟ್ ಕೊಟ್ಟರು ಸಪ್ತಮಾಧಿಪತಿಯಾಗಿ ಒಂಬತ್ತರಲ್ಲಿ ನೀಚನ ಇದೆ. ಬಟ್ ಶುಕ್ರ ಏನಾಗುತ್ತೆ, ಒಂಬತ್ತನೇ ಮನೆಯಲ್ಲಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಕುಂಭರಾಶಿಯವರಿಗೆ ನಾಲ್ಕನೇ ಮನೆ ಅಧಿಪತಿ ಭಾಗ್ಯಾಧಿಪತಿ ಶುಕ್ರ ಭಾಗ್ಯದಲ್ಲೇ ಇರೋದ್ರಿಂದ ವಾಹನ ಖರೀದಿ ಮಾಡೋಕ್ಕೆ ಚೆನ್ನಾಗಿದೆ, ಫ್ಲಾಟ್ ಖರೀದಿ ಮಾಡೋಕ್ಕೆ ಚೆನ್ನಾಗಿದೆ. ಸೊ ಅದಕ್ಕೆ ನಿಮಗೆ ಪತಿಯಿಂದ ಸಪೋರ್ಟು ಸಿಕ್ಬಿಡುತ್ತೆ, ಯಾಕಂದರೆ ರವಿ ಜೊತೆನೂ ಇದೆ. ಬಟ್ ರವಿ ನೀಚ ಆಗಿರೋದ್ರಿಂದ ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ವಾದ ವಿವಾದಗಳು ಬರ್ಬೋದು. ಅದನ್ನು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಇನ್ನು ಕರ್ಮಕ್ಷೇತ್ರದಲ್ಲಿ ಕುಜ ಬುಧ ಯುತಿಯಾಗಿದೆ. ನಮಗೆ ಬುಧ 10ನೇ ಮನೆಯಲ್ಲಿ ಕೂಡ ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ, ಮಕ್ಕಳಲ್ಲಿ, ವಿದ್ಯಾಭ್ಯಾಸದಲ್ಲಿ ಎಲ್ಲ ವಿಷಯದಲ್ಲೂ ಚೆನ್ನಾಗಿ ಹೇಳಿಕೊಡುತ್ತೆ. ಕುಜ ಕೂಡ 10ನೇ ಮನೆಯಲ್ಲಿ ಸ್ಟೇಟಸ್ಸು, ಗೌರವ, ಕೀರ್ತಿ ಹೆಚ್ಚು ಮಾಡುತ್ತೆ ನಿಮಗೆ. ಸೊ ಒಟ್ಟಾರೆ ತಗೊಂಡ್ರೆ ನಿಮ್ಮ ಕುಂಭರಾಶಿಯವರಿಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕಾರಣ ಏನಕ್ಕೆ ಅಂದರೆ ಶುಕ್ರ ಸ್ವಸ್ಥಾನದಲ್ಲಿದೆ, ಕುಜ ಮತ್ತು ಬುಧ ಕರ್ಮಸ್ಥಾನದಲ್ಲಿದೆ.
ಹಾಗಾಗಿ ಎರಡನೇ ಕುಟುಂಬ ಸ್ಥಾನದ ಮೇಲೆ ಗುರು ದೃಷ್ಟಿನೂ ಬಿದ್ದಿದೆ. ಸೊ ಓವರ್ ಆಲ್ ತಗೊಂಡ್ರೆ ಈ ವಾರ ಕುಂಭರಾಶಿಯವರು ಚೆನ್ನಾಗೇ ಇದೆ. ವಾರಾಂತ್ಯದಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ರವಿ ಶಾಂತಿ ಅಗತ್ಯ. ನಂತರ ಮೀನರಾಶಿ. ಮೀನರಾಶಿಯವರಿಗೆ ನಿಮ್ಮ ರಾಶಿಯಲ್ಲಿಯೇ ಚಂದ್ರ ಸಂಚಾರ ಮತ್ತು ಎರಡನೇ ಮನೆಯಲ್ಲಿ ಚಂದ್ರ ಸಂಚಾರ. ನಿಮ್ಮ ರಾಶಿಯಲ್ಲಿ ಯಾವಾಗ 3-4 ದಿವಸ ಸಂಚಾರ ಮಾಡುತ್ತೋ ಗುರುವಿನ ದೃಷ್ಟಿ ಬಿದ್ದಾಗ, ಭಾಗ್ಯದ ದೃಷ್ಟಿ ನಿಮ್ಗೆ ತಕ್ಕ ಮಟ್ಟಿಗೆ ಚೆನ್ನಾಗಿರುತ್ತೆ. ಶನಿ ಕೂಡ ವಕ್ರಿಯವಾಗಿದೆ, ನಿಧಾನ ಆಗಿದೆ, ಜಡಸ್ಸು ನಿಮಗೆ. ಬಟ್ ಗುರು ದೃಷ್ಟಿ ಬಿದ್ದಿರೋದ್ರಿಂದ ಹೊಸ ಉತ್ಸಾಹ ಉಲ್ಲಾಸ ಬರುತ್ತೆ. ಸೊ ಅದನ್ನು ಉಪಯೋಗಿಸ್ಕೊಳ್ಳಿ, ಸ್ವಲ್ಪ ರೀವರ್ಕ್ ಮಾಡಿ. ನಿಮ್ಮ ಟೈಮು ಮುಂದೆ ಬರೋ ದಿನಗಳು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನವೆಂಬರ್ 20 ಕಳೆದ ಮೇಲೆ ಶನಿ ಸಕ್ರಿಯ ಆಗುತ್ತೆ. ಸಾಡೆ ಸಾತಿ ಸ್ವಲ್ಪ ಒತ್ತಡಗಳು ಶುರು ಆಗುತ್ತೆ, ಅದಕ್ಕೆ ಪ್ಲಾನಿಂಗ್ ಮಾಡ್ಕೊಳ್ಳಿ. ಅಷ್ಟಮದಲ್ಲಿ ಶುಕ್ರ ಶುಭ ಸುದ್ದಿ ಕೊಡುತ್ತೆ ನಿಮಗೆ ಈ ವಾರದಲ್ಲಿ. ಏನಾದರೂ ಒಂದು ಒಳ್ಳೆ ವಿಚಾರ, ಶುಭ ಸುದ್ದಿ ನಿಮಗೆ ಸಿಗುತ್ತೆ. ಬಟ್ ರವಿ ಕೂಡ ಅಷ್ಟಮದಲ್ಲಿದ್ದಾಗ ಸ್ವಲ್ಪ ಸರ್ಕಾರದಿಂದ ಫೈನು, ಟ್ಯಾಕ್ಸು, GST problem, ಏನಾನ ಒಂದು ಒತ್ತಡಗಳು ಬರುತ್ತೆ, ಅಥವಾ ತಂದೆ ಆರೋಗ್ಯದಲ್ಲಿ ಚಿಂತೆ ಬರುತ್ತೆ. ಸೊ ರವಿ ಶಾಂತಿ ಅಗತ್ಯ. ಇನ್ನು ಭಾಗ್ಯದಲ್ಲಿ ಕುಟುಂಬಾಧಿಪತಿ 2 ಮತ್ತು 9ನೇ ಮನೆ ಅಧಿಪತಿ ಆದಂಥ ಕುಜ ಭಾಗ್ಯದಲ್ಲಿ ಸ್ವಸ್ಥಾನದಲ್ಲಿದೆ. ಸೊ ಹಾಗಾಗಿ ಕುಟುಂಬದಲ್ಲಿ ಲಾಭ ಚೆನ್ನಾಗಿದೆ, ವ್ಯಾಪಾರ ಅಭಿವೃದ್ಧಿ ಚೆನ್ನಾಗಿದೆ. ಭಾಗ್ಯದಲ್ಲಿ ಕುಜ ಸ್ವಸ್ಥಾನ ಆಗಿರೋದ್ರಿಂದ ಕುಟುಂಬ ಅಭಿವೃದ್ಧಿಗೂ ಚೆನ್ನಾಗಿದೆ, ಸಮಾಜದಲ್ಲಿ ಗೌರವಕ್ಕೂ ಚೆನ್ನಾಗಿದೆ. ಭೂಮಿ, ವಾಹನ, ಅಣ್ತಮ್ಮಂದರು, ಪರಾಕ್ರಮ, ಧೈರ್ಯ ಈ ವಿಷಯಗಳಿಗೆಲ್ಲ ಈಗ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬುಧ ನಮಗೆ ಯಾವಾಗ 9ನೇ ಮನೇಲಿರುತ್ತೋ 4 ಮತ್ತು 7ನೇ ಮನೆ ಅಧಿಪತಿ 9ರಲ್ಲಿ ಕೆಲಸ ಕಾರ್ಯಗಳಿಗೆ, ಮನೆ ವಿಷಯ, ಮಲ್ಟಿಪಲ್ ಪ್ರಾಪರ್ಟಿ ತೊಗೊಳಕ್ಕೆ, ಕಮರ್ಷಿಯಲ್ ಪ್ರಾಪರ್ಟಿ ತೊಗೊಳಕ್ಕೆ ಕುಜ ಜೊತೆ ಇರೋದ್ರಿಂದ ಖಂಡಿತ ಅನುಕೂಲಗಳು ಮಾಡಿಕೊಡುತ್ತೆ. ಬಟ್ 9ನೇ ಭಾವ ಅಂತ ಪಾಸಿಟಿವ್ ಅಲ್ಲದೆ ಇರೋದ್ರಿಂದ ಬುಧಕ್ಕೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ರವಿ ಅಷ್ಟಮದಲ್ಲಿರೋದಕ್ಕೋಸ್ಕರ ಗೋಧಿ ದಾನ ಮಾಡೋದು, ನಾರಾಯಣನ ದೇವಸ್ಥಾನಕ್ಕೆ ಭೇಟಿ ಕೊಡೋದು, ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸೋದ್ರಿಂದ ರವಿ ಶಾಂತಿ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ಮೀನರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.